ಈಗ ಏಕಾಏಕಿ ಒಂದೇ ದಿನ ಬಜೆಟ್ ಮೀಟಿಂಗ್ ಮಾಡಬೇಕು ಅಂತೀರಾ, ಒಂದೇ ದಿವಸ ಆಕ್ಷನ್ ಮಾಡಬೇಕು ಅಂತೀರಾ, ರಾತ್ರೋರಾತ್ರಿ ನೀವೇ ಹೋಗ್ತೀರಾ, ಪೊಲೀಸ್ ಪ್ರೊಟೆಕ್ಷನ್ ಕೇಳ್ತೀರಾ, ಮತ್ತೆ ರಾತ್ರಿ ಇನ್ನು ಅಂದ್ರೆ ಸಂಜೆ ಬಂದು ನಾಟಕ ಆಡ್ತೀರಾ. ಇಲ್ಲಿ ಏನಕ್ಕೋಸ್ಕರ ನಾಟಕ ಆಡ್ತಿದ್ದೀರಾ? ಯಾರ ಮೇಲೆ ಗೂಬೆ ಕೂರಿಸೋದಕ್ಕೋಸ್ಕರ? ಸರ್, ಈ ಬಜೆಟ್ ಬಂದು ಸುಮ್ಮನೆ ಆಶಾದಾಯಕ ಅಷ್ಟೇ. ತರಾತುರಿಯಲ್ಲಿ ಬಜೆಟ್ ಮಾಡಿರುವಂಥದ್ದು ಸರ್ ಇದು. ಸರ್, ಅಧ್ಯಕ್ಷರ ಗಮನದಲ್ಲಿಲ್ವಾ ಬಜೆಟ್ ಮೀಟಿಂಗು ಮತ್ತು ಅಂಗಡಿ ಮಳಿಗೆಗಳ ಆಕ್ಷನ್ ಒಂದೇ ದಿವಸ ಇಡಬಾರ್ದು ಅಂತ? ಅವ್ರಿಗೆ ಅಷ್ಟು ಮಾತ್ರ ಪರಿಜ್ಞಾನ ಇಲ್ವಾ? ಯಾರು ಆಡಳಿತ ನಡೆಸ್ತಾ ಇದ್ದಾರೆ ನಗರಸಭೆಯವರು, ಅವರೇ ದಲಿತ ವಿರೋಧಿ. ನಾವು ಯಾರು ದಲಿತ ವಿರೋಧಿ ಅಲ್ವಲ್ಲ. ನಗರಸಭೆ ಯಾರು ಅಧಿಕಾರದಲ್ಲಿದ್ದಾರೆ, ಯಾರು ಆಡಳಿತ ಪಕ್ಷದಲ್ಲಿದ್ದಾರೆ, ಅವರೇ ನೇರ ಹೊಣೆ ಸರ್. ಶಾಸಕರು ತಾಲೂಕಿಗೆ MLA, ನಗರಸಭೆಗಲ್ಲ. ಅವರು ನಗರಸಭೆಯಲ್ಲಿ ಬಂದು ಶಾಸಕರೇನಾದರೂ ಮೀಟಿಂಗ್ ಫಿಕ್ಸ್ ಮಾಡಿದ್ರ? ಶಾಸಕರ ಹರಾಜು ಪ್ರಕ್ರಿಯೆ ಮಾಡಿದ್ರ?
ಸರ್, ಈ ದಿನ ನಗರಸಭೆಯಲ್ಲಿ ಬಜೆಟ್ ಮಂಡನೆ ಸಭೆ ಇತ್ತು. ಏನೆಲ್ಲ ನಿರ್ಣಯಗಳು ಕೈಗೊಂಡ್ರಿ? ಈ ಬಜೆಟ್ ಸಭೆ ಯಾವ ರೀತಿ ಅನಿಸ್ತು ನಿಮಗೆ ಅಂತ?
ಸರ್, ಈ ಬಜೆಟ್ ಬಂದು ಸುಮ್ಮನೆ ಆಶಾದಾಯಕ ಅಷ್ಟೇ. ಈ ನಾವು ನಿರೀಕ್ಷೆ ಮಾಡಿದಂಥ ಬಜೆಟ್ ಏನಿಲ್ಲ. ಈಗ ಇದರಲ್ಲಿ ನಾವು ಟ್ಯಾಕ್ಸ್ ಎಷ್ಟು ಕಲೆಕ್ಟ್ ಮಾಡ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ಎಲ್ಲ ಬಜೆಟ್ ತರಬೇಕು. ತರಾತುರಿಯಲ್ಲಿ ಬಜೆಟ್ ಮಾಡಿರುವಂಥದ್ದು ಸರ್ ಇದು. ಸರ್, ಇದು ನಮಗಂತೂ ಇಷ್ಟಕರವಾದಂಥ ಬಜೆಟ್ ಇಲ್ಲ. ಊರಿನ ಬಗ್ಗೆ, ಊರಿನ ಸಮಸ್ಯೆ ಬಗ್ಗೆ ಏನು ಇದರಲ್ಲಿ ಇಲ್ಲ. ಊರಲ್ಲಿ ಏನು ಈಗ ಜಕ್ಕಲಮಡುಗು ನೀರಿದೆ, ನಮ್ಮಲ್ಲಿ ಒಂದು ಮೋಟ್ರು. ಈಗ ಮೊನ್ನೆ ಎಲ್ಲ ಪೂರ್ವಭಾವಿ ಸಭೆ ಮಾಡ್ತಾನೆ ಇದ್ದೀವಿ. ಜಕ್ಕಲಮಡುಗು ಪಂಪ್ ಅಳವಡಿಸೋದ್ರ ಬಗ್ಗೆ ನಮ್ಮಲ್ಲಿ ಒಂದು ಪಂಪ್, ಒಂದು ಮೋಟ್ರ್ ಕೆಟ್ಟೋದ್ರೆ ನಾವು ಒಂದು ವಾರ ಕಾಲ ನಿಂತ್ಕೊಬೇಕಾಗಿದೆ. ಅದಕ್ಕೆ ಇನ್ನೊಂದು ಪಂಪ್ ಅಳವಡಿಸ್ಕೋಬೇಕು ಅಂತೇಳಿ ನಾವು ಹೇಳ್ತಾನೆ ಇದ್ದೀವಿ. ಅದನ್ನು ತರಬೇಕು. ಅದನ್ನು ತರಿಸಿ ಈಗ ಜನಕ್ಕೆ ನೀರಿನ ಅಭಾವ ಸ್ಟಾರ್ಟ್ ಆಗುತ್ತೆ, ಬೇಸಿಗೆ ಕಾಲ ಸ್ಟಾರ್ಟ್ ಆಗಿದೆ.
ನಗರಸಭೆ ಅಂಗಡಿ ಮಳಿಗೆಗಳು ಕೂಡ SC STಗೆ ಸಮರ್ಪಕವಾಗಿ ವಿತರಣೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಆರೋಪ ಇದೆ.
ನಗರಸಭೆ ಅಂಗಡಿಗಳಿಗೆ ವಿತರಣೆ ಮಾಡಲಿಲ್ಲ ಅಂತ ನಾವು ಅದ್ರ ಬಗ್ಗೆ ಅಂತ ಪೂರ ಬಹುಮತ ಇದೆ, ಹರಾಜಿನ ಬಗ್ಗೆ ಪೂರ ಬಹುಮತ ಇದೆ. ಇದನ್ನು ಮಾಡಬೇಕಾಗಿದ್ದಂಥವ್ರು ಯಾರು? ಅಧ್ಯಕ್ಷರು. ಅಧ್ಯಕ್ಷರ ಗಮನದಲ್ಲಿಲ್ವಾ ಬಜೆಟ್ ಮೀಟಿಂಗು ಮತ್ತು ಅಂಗಡಿ ಮಳಿಗೆಗಳ ಆಕ್ಷನ್ ಒಂದೇ ದಿವಸ ಇಡಬಾರ್ದು ಅಂತ? ಅವ್ರಿಗೆ ಅಷ್ಟು ಮಾತ್ರ ಪರಿಜ್ಞಾನ ಇಲ್ವಾ? ಪರಿಜ್ಞಾನ ಇಲ್ವಾ? ಯಾಕೆ ಬೇರೆಯವ್ರ ಮೇಲೆ ಈಗ ದಲಿತ ವಿರೋಧಿ ಅದು ಇದು ಅಂತ ಆಕ್ಷನ್ ಮಾಡಿ? ಯಾರು ದಲಿತ ವಿರೋಧಿ? ಈಗ ಯಾರು ಆಡಳಿತ ನಡೆಸ್ತಾ ಇದ್ದಾರೆ ನಗರಸಭೆಯವರು, ಅವರೇ ದಲಿತ ವಿರೋಧಿ. ನಾವು ಯಾರು ದಲಿತ ವಿರೋಧಿ ಅಲ್ವಲ್ಲ. ಇದನ್ನು ಬೇಕಾಗಿ ಕನ್ಫ್ಯೂಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ತಂದಿಕ್ಕಿರೋವಂಥದ್ದು. ಇದ್ರ ಬೇರೆಯವ್ರ ಪಾತ್ರ ಯಾರು ಇಲ್ಲ. ಇದ್ರ ಈ ನೇರ ಹೊಣೆ ಬಂದು ನಗರಸಭೆ ಯಾರು ಅಧಿಕಾರದಲ್ಲಿದ್ದಾರೆ, ಯಾರು ಆಡಳಿತ ಪಕ್ಷದಲ್ಲಿದ್ದಾರೆ, ಅವರೇ ನೇರ ಹೊಣೆ ಸರ್.
ಈಗ ಬಜೆಟ್ ಮೀಟಿಂಗು ಮತ್ತೆ ಹರಾಜು ಪ್ರಕ್ರಿಯೆ ಒಂದೇ ದಿನ ಕೂಡ ಹಮ್ಮಿಕೊಂತಾರೆ. ಇದ್ರ ಹಿಂದಿನ ರಹಸ್ಯ ಏನು ಅಂತ?
ಇದನ್ನ ಹಿಂದಿನ ರಹಸ್ಯ ನೀವು ಅವ್ರನ್ನೇ ಕೇಳಿ ತಿಳ್ಕೋಬೇಕು. ಇದು ಯಾಕೆ ಇಟ್ರಿ ನೀವು ಅಂತ. ನಾವು ಸಭೆಯಲ್ಲೂ ಇದನ್ನೇ ಮಾತಾಡಿದ್ದೀವಿ. ಯಾಕೆ ಇಟ್ರಿ, ನಿಮ್ಗೆ ಅಷ್ಟು ಮಾತ್ರ ಪರಿಜ್ಞಾನ ಇರಲಿಲ್ವಾ? 98, 99 ಅಂಗಡಿಗಳು ಹರಾಜು ಆಗಬೇಕಾದ್ರೆ ಕನಿಷ್ಠ ಪಕ್ಷ 10ರಿಂದ 12 ಅವರ್ ಬೇಕಾಗುತ್ತೆ ಹರಾಜು ಪ್ರಕ್ರಿಯೆ ಪ್ರಾರಂಭ ಮುಗಿಸ್ಬೇಕಾದ್ರೆ. ಅವತ್ತೇ ಅಧಿಕಾರಿಗಳು ಆಕ್ಷನ್ ಅಂತ ಮಾಡ್ತಾರ, ಮತ್ತು ನೀವು ನಗರಸಭೆ ಬಜೆಟ್ ಮೀಟಿಂಗ್ ಅಂತ ಮಾಡ್ತಾರ?
ಸರ್, ನಿನ್ನೆ ಶಾಸಕ ಪ್ರದೀಪ್ ಈಶ್ವರ್ ಅವರು ದಲಿತ ವಿರೋಧಿ ಅಂತೇಳಿ ನಗರಸಭೆ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ ಸರ್, ದಲಿತ ಮುಖಂಡರು.
ಸರ್, ಶಾಸಕರು ತಾಲೂಕಿಗೆ MLA, ನಗರಸಭೆಗಲ್ಲ. ಅವರು ತಾಲೂಕಿಗೆ MLA. ನೀವು ಅದು ನಿಮ್ಮ ಕನ್ಫ್ಯೂಷನ್, ನೀವು ಜನಕ್ಕೆ ತಪ್ಪು ಸಂದೇಶ ಕೊಡ್ತಾ ಇದ್ದೀರಾ, ತಪ್ಪು ಸಂದೇಶ ಕೊಡ್ತಾ ಇದ್ದೀರಾ ನೀವು. ಇದನ್ನು ಜನಕ್ಕೆ ತಪ್ಪು ಸಂದೇಶ ಹೋಗ್ತಾ ಇದೆ. ಏನಕ್ಕೆ ಅಂದರೆ ನಗರಸಭೆ ಆಡಳಿತ ನಡೆಸ್ತಾ ಇರುವಂಥವ್ರು ಯಾರು? ನಗರಸಭೆಯಲ್ಲಿ ಬಂದು ಶಾಸಕರೇನಾದರೂ ಮೀಟಿಂಗ್ ಫಿಕ್ಸ್ ಮಾಡಿದ್ರ? ಶಾಸಕರ ಹರಾಜು ಪ್ರಕ್ರಿಯೆ ಮಾಡಿದ್ರ? ಯಾರು ಮಾಡಲಿಲ್ವಲ್ಲ. ದಲಿತ ವಿರೋಧಿ ಅನ್ನೋ ಪಟ್ಟ ಏನಾದರೂ ಇದೆ ಈಗ ಅವ್ರಿಗೆ ಇರಬೇಕು. ಅವರೇ ಇದನ್ನು ಕುಮ್ಮಕ್ಕು ಕೊಟ್ಟಿರೋದು, ಶಾಸಕರಲ್ವಲ್ಲ. ಶಾಸಕರು ಮೀಟಿಂಗ್ ಮಾಡೋದಕ್ಕೆ ಇದು ಇದೆಯಾ, ಪವರ್ಸ್ ಇದೆಯಾ ಇದರಲ್ಲಿ? ಇಲ್ವಲ್ಲ.
ನೀವು ಸುಮ್ಮನೆ ಏನೋ ಜನಕ್ಕೆ ದಾರಿ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದೀರಾ.
ನಗರಸಭಾ ಸದಸ್ಯರು ಕೈ ಕೈ ಮಿಲಾಯಿಸುವಂತ ಕೂಡ ಹೋಗಿದ್ರು, ತುಂಬಾ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ರು ಒಳಗಡೆ.
ಇಲ್ಲ ಸರ್, ಅದು ನೋಡಿ ಸರ್, ಕೆಲವರು ಯಾರೋ ಸುಮ್ಮನೆ ಗಾಳಿಯಲ್ಲಿ ಗುಂಡೋಡಿಯ ಮಾತುಗಳು ಹೇಳ್ತಾ ಇದ್ರು. ಈಗ ನಾವು ನಗರಸಭೆ ಆಸ್ತಿಗಳು, ಈಗ ನಗರಸಭೆ ನಾವು ಇದನ್ನು ಹೇಳ್ತೀವಿ, ನಗರಸಭೆ ಆಸ್ತಿಗಳು ಯಾರ್ಯಾರು ಹಾಕ್ಕೊಂಡಿದ್ದಾರೆ, ನಗರಸಭೆ ಆಸ್ತಿಗಳು ಎಲ್ಲೆಲ್ಲಿದ್ದಾವೆ ಅನ್ನೋ ಗುರುತಿಸೋ ಒಂದು ಕೆಲಸ ಮಾಡಲಿ. ಯಾರು ಆಸ್ತಿ ಹಾಕ್ಕೊಂಡಿದ್ರೆ ಸುಮ್ಮನೆ ಗಾಳಿಯಲ್ಲಿ ಬಂದು ನಾನು ಹೇಳ್ಬಿಡ್ಬೋದಲ್ವಾ, ನೀವು ಅಷ್ಟು ಆಸ್ತಿ ಇದೆ, ನೀವು ಅಷ್ಟಲ್ಲಿ ಬ್ಯಾಗಲ್ಲಿ ದುಡ್ಡು, ಅವೆಲ್ಲ ಸುಮ್ಮನೆ ಪರ್ಸನಲ್ ವಿಷಯಕ್ಕೆಲ್ಲ ಇದು ಮಾಡಬಾರ್ದು. ಇದು ವೈಯಕ್ತಿಕ ಕಾರಣಗಳಿಂದ ಮಾತಾಡಬಾರ್ದು. ಯಾರ ಮೇಲೆ ಆರೋಪ ಮಾಡಬೇಕಾದ್ರೆ ಅವ್ರು ನಾವು ಏನೇ ಇದೆ ಅಂತ ಆರೋಪ ಮಾಡಬೇಕಾದ್ರೆ ಸಾಬೀತು ಮಾಡಬೇಕು. ಅದನ್ನು ಗಾಳಿಯಲ್ಲಿ ಗುಂಡೊಡೆಯೋ ಕೆಲಸ ಯಾಕೆ ಮಾಡ್ತೀರಾ? ಈಗ ಅವ್ರದೇ ಆದಂಥ ಸದಸ್ಯರು ಹೇಳಿದ್ರಲ್ಲ, ನೀವು ಆ ಬಜೆಟ್ ಪ್ರತಿ ನೀವು ಪ್ರಿಂಟ್ ಮಾಡಿರೋದೇ ಸರಿ ಇಲ್ಲ ಅಂತ ತೋರಿಸಿದ್ರು, ಅವರ ನ್ಯೂನತೆಗಳನ್ನ ಎತ್ತಿ ತೋರಿಸಿದ್ರಲ್ವ ಸರ್.
ಅವ್ರದ್ರಲ್ಲೇ ಹೇಳಿದಾರೆ.
ಅನುಭವದ ಕೊರತೆ ಮತ್ತು ಇನ್ನೊಂದು ಕಡೆ ಅವ್ರಿಗೆ ಯಾಕೆ ಅವಕಾಶ ಸಿಗ್ತಾ ಇಲ್ಲ ಬೇರೆ ಇದು ಮಾಡೋದಕ್ಕೆ.
ಸಂಸದರು ಕೂಡ ಹೇಳ್ತಿದ್ರು ನೀವು ಬಜೆಟ್ ಪ್ರಕ್ರಿಯೆ ಮಾಡಿರೋದೇ ಸರಿ ಇಲ್ಲ ಅಂತ ಹೇಳಿ.
ಸರಿ ಇಲ್ಲ, ಹೌದು, ಅವರೇ ಹೇಳ್ತಿದಾರಲ್ವ ಸರ್, ನಾವೇನು ಹೇಳೋದು ಬೇಡ, ಅದು ಎಲ್ಲರಿಗೂ ಗೊತ್ತಿರೋದು, ಜಗತ್ ಜಾಹೀರಾತು ಅಲ್ವಾ.
ಅವ್ರಿಗೆ ಗೊತ್ತಿರೋ ವಿಚಾರ ಅಲ್ಲ.
ಸರ್, ಅಂಗಡಿ ಮಳಿಗೆಗಳ ವಿಚಾರದಲ್ಲಿ ಹರಾಜು ಪ್ರಕ್ರಿಯೆಯಲ್ಲಿ SC STಗೆ ಯಾಕೆ ಅನ್ಯಾಯ ಆಗ್ತಿದೆ, ಇದ್ರ ಹಿಂದೆ ಯಾವ ಕೈವಾಡ ಇದೆ ಅಂತ ಅನ್ಸುತ್ತೆ ಹೇಳಿ ಸರ್.
ಬೇಕಂತಕ್ಕಂದ್ರೆ ಸರ್, ನಾನು ಮಾತಾಡ್ಬೋದು ಇದ್ರ ಬಗ್ಗೆ. ಈಗ ನೋಡಿ ಸರ್, ಈ ಹಿಂದೆ ಸರ್ಕಾರ ಇದ್ದಂಥವ್ರದ್ದು ಯಾರ್ದು, ಈ ಹಿಂದೆ ಅಧ್ಯಕ್ಷರುಗಳಿದ್ದಂಥವ್ರು ಯಾರು, ಯಾರು ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ? ಈಗ ಯಾರು ಸರ್ಕಾರ ಇದೆ? ಈಗ MLA ಶಾಸಕರ ಮೇಲೆ ಹೇಳ್ತಿದಾರಲ್ವಾ, ಶಾಸಕರು ಮಾಡಲಿಲ್ಲ, ಶಾಸಕರು ಏನೋ ಇನ್ನೊಬ್ಬರ ಮೇಲೆ ಒಳ ಇದು ಮಾಡ್ತಿದ್ದಾರೆ ಅಂತ. ನಾವು ಬಂದಮೇಲೆ ನಾವೇ ಇದು ನಮ್ಮ ಕಮಿಷನರ್ ಈಗ ಬಂದಮೇಲೆ ಅವ್ರು ಬಂದಮೇಲೆ ಇದು ಮಾಡಿರುವಂಥದ್ದು.
ಪಾಸ್ ಆಗಿರೋದು
ಈಗ ಅವರೇ ಬಂದು ಆಕ್ಷನ್ ಮಾಡಬೇಕು ಅಂತೇಳಿ ಈ ಲೆವೆಲ್ ಈ ಮಟ್ಟಕ್ಕೆ ತಂದು ಇಷ್ಟು ವರ್ಷಗಳ ಕಾಲ ಯಾಕೆ ಮಾಡಲಿಲ್ಲ ನೀವು?
5 ವರ್ಷ ಆಗಿದೆ ಪಾಸ್ ಆಗಿದೆ ಇದು.
ಆಯ್ತಾ, ಇದನ್ನ ಹಿಂದೆ ಇಟ್ಕೊಂಡು ಬಂದಿದ್ದಂತಾರೆ ಯಾರು ಇದ್ರ ಹಿಂದೆ ಪಿತೂರಿ? ಈಗ ಏಕಾಏಕಿ ಒಂದೇ ದಿನ ಬಜೆಟ್ ಮೀಟಿಂಗ್ ಮಾಡಬೇಕು ಅಂತೀರಾ, ಒಂದೇ ದಿವಸ ಆಕ್ಷನ್ ಮಾಡಬೇಕು ಅಂತೀರಾ, ರಾತ್ರೋರಾತ್ರಿ ನೀವೇ ಹೋಗ್ತೀರಾ, ಪೊಲೀಸ್ ಪ್ರೊಟೆಕ್ಷನ್ ಕೇಳ್ತೀರಾ, ಮತ್ತೆ ರಾತ್ರಿ ಇನ್ನು ಅಂದ್ರೆ ಸಂಜೆ ಬಂದು ನಾಟಕ ಆಡ್ತೀರಾ. ಇಲ್ಲಿ ಏನಕ್ಕೋಸ್ಕರ ನಾಟಕ ಆಡ್ತಿದ್ದೀರಾ? ಯಾರ ಮೇಲೆ ಗೂಬೆ ಕೂರಿಸೋದಕ್ಕೋಸ್ಕರ? ಜನ ನೋಡ್ತಿದ್ದಾರೆ ಎಲ್ಲ ನಿಮ್ಮನ್ನ, ಜನ ಎಲ್ಲ ನೋಡ್ತಿದ್ದಾರೆ. ನೀವೇ ನಾಟಕ ಮಾಡಿ ಜನ ಮೇಲೆ ಬೇರೆಯವ್ರ ಮೇಲೆ ಯಾಕೆ ಗೂಬೆ ಕೂರಿಸ್ತಿದ್ದೀರಾ? ಮಾಡ್ದಂಥವ್ರು ಯಾರು? ಹಿಂದೆ ಇದ್ದಂಥವ್ರು ಯಾಕೆ ಮಾಡಲಿಲ್ಲ ನೀವು? ಈಗ ಮಾಡ್ತಾ ಇರೋದು ನಾವು ಅಂಗಡಿಗಳು ಹರಾಜು ಹಾಕಬೇಕು, ನಗರಸಭೆಗೆ ಆದಾಯ ಮಾಡಬೇಕು ಅಂತ ಮಾಡ್ತಾ ಇರೋರು ನಾವು. ಬೇರೆಯವ್ರ ಮೇಲೆ ಯಾಕೆ ಗೂಬೆ ಕೂರಿಸ್ತಾ ಇದ್ದೀರಾ? ಇದ್ರ ಕುಮ್ಮಕ್ಕೇನು?
ಇವತ್ತು ನಾವು ನಗರಸಭೆ.
ನಿಮಗೆ ಎಲ್ಲ ಆಡಳಿತ ನಡೆಸೋದಕ್ಕೆ ಆಗ್ತಾ ಇಲ್ಲ, ನಿಮಗೆ ಅಧ್ಯಕ್ಷರಿಗೂ ಉಪಾಧ್ಯಕ್ಷರ ಕೈಲಿ ನಡೆಸೋಕೆ ಆಗ್ತಿಲ್ಲ. ಆಡಳಿತ ನಡೆಸೋದಕ್ಕೆ ಎಲ್ಲರನ್ನು ಒಟ್ಟಿಗೆ ತೊಗೊಂಡೋಗಿ ಆಡಳಿತ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.